ಚೈತ್ರಗೆ ಚಮಕ್ ಕೊಟ್ಟ ರಜತ್, ಬಿಗ್ ಬಾಸ್ ಮನೆಗೆ ಹೊಸ ಕಿಕ್ ಕೊಟ್ಟ ಮಂಜು ಬಾಸ್. ಏನಾಯ್ತು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಒಂಬತ್ತನೇ ವಾರದಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದು ರಣರೋಚಕವಾದ ಆಟಕ್ಕೆ ಸಾಕ್ಷಿಯಾಗ್ತಾ ಇದೆ. ಎಲ್ಲ ಸ್ಪರ್ಧಿಗಳು ಈ ವಾರ ಮನೆಯಲ್ಲಿ ಉಳಿದುಕೊಳ್ಳಲು ಶತಾಯಗತಗಳನ್ನು ಹೋರಾಡ್ತಿದ್ದಾರೆ. ಈ ವಾರದ ಟಾಸ್ಕ್ಗಳು ವಿಭಿನ್ನವಾಗಿದ್ದು, ಕ್ಯಾಪ್ಟನ್ ಮಂಜು ಅವರ ಸಾಮ್ರಾಜ್ಯದಲ್ಲಿ ದಿನಕ್ಕೊಂದು ಟ್ವಿಸ್ಟ್ಗಳು ಸಿಗ್ತಾ ಇದೆ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಈ ವಾರ ನಾಮಿನೇಷನ್ ಪ್ರಕ್ರಿಯೆ ಆರಂಭವಾಗಿದೆ. ನಾಮಿನೇಷನ್ ಮಾಡುವಾಗ ಚೈತ್ರ ಅವರು ಮೊದಲಿಗೆ ಗೋಲ್ಡ್ ಸುರೇಶ್ ಅವರನ್ನ ಮನೆಯಿಂದ ಹೊರಗೆ ಕಳಿಸಲು ಆಯ್ಕೆ ಮಾಡಿದ್ದಾರೆ. ಸುರೇಶ್ ಅವರನ್ನ ನಾಮಿನೇಟ್ ಮಾಡುವಾಗ ಚೈತ್ರ ಅವರು ಕೊಟ್ಟ ಕಾರಣಕ್ಕೆ ಮಂಜು ಅವರು ಸಖತ್ ಕಾಮಿಡಿ ಮಾಡಿದ್ದಾರೆ. ಹರಾಜಿನಲ್ಲಿ ತನ್ನ ತಂಡ ನನ್ನನ್ನ ತೆಗೆದುಕೊಂಡಿರಲಿಲ್ಲ, ಅದು ನನಗೆ ತುಂಬಾ ಬೇಜಾರು ತರುತ್ತಿದೆ ಎಂದಾಗ ಮಹಾರಾಜ ಮಂಜು ಅವರು ಇಡೀ ತಂಡವನ್ನ ನಾಮಿನೇಷನ್ ಮಾಡ್ತಾ ಇದ್ದಾರೆ, ಸುರೇಶ್ ಅವರನ್ನ ನಾಮಿನೇಟ್ ಮಾಡ್ತಾ ಇದ್ದಾರೆ ಎಂದು ಕೇಳಿದ್ದಾರೆ. ಮಂಜು ಅವರ ಗಿಚ್ಚಿಗಿಲಿಗಿಲಿ ಮಾತಿಗೆ ಶಿಶಿರ್, ಶೋಭಾ, ತ್ರಿವಿಕ್ರಮ್, ಭವ್ಯ, ಗೌತಮಿ ಅವರು ಬಿದ್ದು ಬಿದ್ದು ನಕ್ಕಿದ್ದಾರೆ. ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಚೈತ್ರ ಅವರು ರಜತ್ ಅವರಿಗೆ ಟಾಂಗ್ ಕೊಡಲು ಹೋಗಿದ್ದಾರೆ. ರಜತ್ ಅವರು ಪ್ರತಿ ಬಾರಿ ಬಿಗ್ ಬಾಸ್ ಅಂದಾಗ ಅದರಲ್ಲೊಂದು ವ್ಯಂಗ್ಯ ಕಾಣುತ್ತೆ. ಮನೆಯಿಂದ ಹೊರಗಡೆ ಹೋಗೋದಕ್ಕೆ ರೆಡಿಯಾಗಿದ್ದೀನಿ ಅಂತ ಒಪ್ಪಿಕೊಂಡಿದ್ದಾರೆ ಎಂದಿದ್ದಾರೆ. ಚೈತ್ರ ಅವರ ಮಾತಿಗೆ ರೊಚ್ಚಿ ರೊಚ್ಚಿಗೆದ್ದ ರಜತ್, ಇವಾಗಲೂ ಹೇಳ್ತೀನಿ, ನಮ್ ಬಾಸ್ ಇವರು, ಬರೀ ಬಾಸ್ ಅಂದಿದ್ದಕ್ಕೆ ಮನೆಯಿಂದ ಆಚೆ ಕಳಿಸ್ತಾರಂತೆ, ಅದಕ್ಕೆ ನಮ್ಮ ಬಾಸ್ ಇವರು. ಬಾಸ್, ನಾನು ಈಗಲೂ ಹೇಳ್ತೇನೆ ಕೇಳಿಸ್ಕೊಳ್ಳಿ, ನಿಮ್ಮನ್ನ ಮನೆಯಿಂದ ಹೊರಗೆ ಕಳಿಸುವವರೆಗೂ ನಾನು ಹೋಗಲ್ಲ ಬಾಸ್ ಎಂದು ಸವಾಲನ್ನ ಹಾಕಿದ್ದಾರೆ. ಈ ವಾರದ ನಾಮಿನೇಷನ್ ಬಿಗ್ ಬಾಸ್ ಮನೆಯಲ್ಲಿ ಹೊಸ ಕಿಚ್ಚು ಹಚ್ಚಿದ್ದು, ಯಾರೆಲ್ಲ ನಾಮಿನೇಟ್ ಆಗ್ತಾರೆ ಅನ್ನೋದು ಸದ್ಯದಲ್ಲೇ ಗೊತ್ತಾಗಲಿದೆ. ಕಳೆದ ಸೇಫ್ ಆದವರು ಬಹಳ ಎಚ್ಚರಿಕೆಯಿಂದ ಆಟ ಆಡುತ್ತಿದ್ದು, ಯಾರನ್ನ ಮನೆಯಿಂದ ಹೊರಗೆ ಕಳಿಸಬೇಕು ಅನ್ನೋ ಮಸಲತ್ತು ಜೋರಾಗಿ ನಡೀತಾ ಇದೆ. ಆದರೆ ಇವತ್ತು ಚೈತ್ರ ಕುಂದಾಪುರ ಅವರಿಗೆ ರಜತ್ ಖಡಕ್ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ. ಇಬ್ಬರು ಕೂಡ ಮಾತಿಗೆ ಮಾತು ಬೆಳೆಸಿ ಇಬ್ಬರು ಕೂಡ ಜಗಳವನ್ನ ಆಡಿದ್ದಾರೆ. ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.